ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಡೇ 9 ಡೇ ಡಯಟ್ ಇರಬೇಕಾಗಿತ್ತು. ಸೊ ಡಯಟ್ ವ್ಲಾಗ್ ಏನಿಲ್ಲ, ನಾನು ನಮ್ಮ ಮನೆಯಲ್ಲಿ ತುಳಸಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡಿದೆ ಅನ್ನೋದು ಇವತ್ತಿನ ವ್ಲಾಗ್ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಸೊ ವೀಡಿಯೋ ಇನ್ನು ಡಯಟ್ ಏನೂ ಇಲ್ಲ ಅಂತಂದರೆ ವೀಡಿಯೋ ಸ್ಕಿಪ್ ಮಾಡಬಾರ್ದು. ಹಾಗೆ ತುಳಸಿ ಹಬ್ಬ ಕೂಡ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡಿದ್ದೀನಲ್ವ, ಸೊ ಅದನ್ನು ಶೇರ್ ಮಾಡೋಣ ಅಂತಂದ್ಬಿಟ್ಟೆ ಈ ಒಂದು ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವು ಮಾರ್ನಿಂಗ್ ಮಾರ್ನಿಂಗೇ ಗ್ರಾಸರಿ ಎಲ್ಲ ಬುಕ್ ಮಾಡಿದ್ವಿ, ಅದು ಬಂದಿತ್ತು. ಸೊ ಅದನ್ನೆಲ್ಲ ಎತ್ತಿಕ್ತಾ ಇದ್ದೀನಿ. ಸೊ ಜೀರಿಗೆ ನೋಡಿ, ಇನ್ಮೇಲೆ ಡಿಟಾಕ್ಸ್ ಡ್ರಿಂಕ್ ಮಾಡಲೇಬೇಕು. ಜೀರಿಗೆ ಖಾಲಿಯಾಗಿತ್ತು, ಸೊ ಹಂಗಾಗಿ ಡಿಟಾಕ್ಸ್ ಡ್ರಿಂಕ್ಗಳು ಮಾಡ್ತಾ ಇರಲಿಲ್ಲ. ಸೊ ಇನ್ನು ನಾಳೆಯಿಂದ ಯಥಾ ಪ್ರಕಾರ ಡಿಟಾಕ್ಸ್ ಡ್ರಿಂಕು ಪ್ರತಿಯೊಂದು ಮಾಡ್ಕೊತಾ ಹೋಗಬೇಕು ಸ್ನೇಹಿತರೆ. ಇನ್ನು ಎಲ್ಲ ಎತ್ತಿಟ್ಬಿಟ್ಟು ಡಯಟು ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಸ್ನೇಹಿತರೆ, ಏನೂ ಮಾಡಿಲ್ಲ ಅನ್ನೋಂಗೆ ಇಲ್ಲ, ಚೆನ್ನಾಗೇ ಮಾಡಿದ್ದೀನಿ. ಫುಡ್ ಕಂಟ್ರೋಲ್ ಎಲ್ಲ ಚೆನ್ನಾಗೇ ಇತ್ತು. ಕೆಲಸ ಅದು ಇದು ಅಂತ ಮಾಡ್ಕೊಳ್ಳೋಷ್ಟ್ರೊಳಗೆ ಸಾಕು ಸಾಕಾಗೋಯ್ತು. ಸೊ ಹಂಗಾಗಿನೇ ನಾನು ನಿನ್ನೆ ಎಷ್ಟು ವೆಯ್ಟ್ ಇದ್ನೋ ಇವತ್ತು ಅಷ್ಟೇ ವೆಯ್ಟ್ ಇದ್ದೀನಿ, ಸೇಮ್ ವೆಯ್ಟ್ ಇದ್ದೀನಿ, 71 ಇತ್ತು. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ವ, ಸ್ವಲ್ಪ ರೈಸ್ ಐಟಮ್ ಎಲ್ಲ ಸ್ವಲ್ಪ 2 ಟೈಮು ಪಲಾವ್ ತಿಂದಿದ್ದೆ ಅಂತ. ವೆಯ್ಟ್ ಅಂತೂ ಬ್ಯಾಲೆನ್ಸ್ ಆಗಿದೆ, ನೋಡ್ತಾ ಇದ್ದೀರಲ್ವ. ನಿನ್ನೆ ಎಷ್ಟಿದ್ನೋ ಅಷ್ಟೇ ಇದೆ ಇವತ್ತು, 71. ನನ್ನ ಇವತ್ತಿನ ವೆಯ್ಟ್ ಬಂದುಬಿಟ್ಟು 71. ಹಂಗೋ ಹಿಂಗೋ 1.5 kg ಕಮ್ಮಿ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಈ ಒಂದು ನವಂಬರ್ ಮಂತ್ ಆಗೋಷ್ಟ್ರೊಳಗಡೆ ಆದಷ್ಟು ಅಟ್ಲೀಸ್ಟ್ 67 ಆದರೂ ನೋಡೋಣ ಅಂತ. ನನಗೆ 67 ಬಂತು, ಆ ನಂಬರು 67.950 ನೋಡಿದ್ರು ಕೂಡ ತುಂಬ ಹ್ಯಾಪಿ. ಯಾಕೆ ಅಂತಂದರೆ ಆ 9 67 ಅಂದರೆ 68 ದಾಟ್ಬಿಟ್ಟಿದ್ದೀವಿ ಅಂತ ಸೂಪರ್ ಮೋಟಿವ್ ಸಿಗುತ್ತೆ, ನೋಡೋಣ. ಇನ್ನು ಕೆಲಸ ಎಲ್ಲ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಮಾಡ್ಕೋಬೇಕಲ್ಲ. ನಾನು ಇವತ್ತೇ ಬ್ಲೌಸ್ ಹೊಲ್ಕೊಂಡೆ ನನಗೆ. ಸೊ ಬ್ಲೌಸ್ ಹೊಲ್ಕೊಂಡಿದ್ದಾದಮೇಲೆ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡು, ಅದು ಮಾಡು, ಪ್ರಸಾದ ಮಾಡು, ಇನ್ನು ಅದು ಇದು ಇದು ಅದು ಅನ್ನೋಷ್ಟರೊಳಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾನಂತೂ ಸ್ವಲ್ಪ ಸೋಮಾರಿತನ, ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ಕೊಳ್ಳೋಣ ಅನ್ನಲ್ಲ, ಹೀಗೆ ಕಾಲಹರಣ ಮಾಡಿಬಿಡ್ತೀನಿ. ಅದು ಇವತ್ತು ತೇಜುಗೇನು ಸ್ಕೂಲ್ ಇರಲಿಲ್ಲ, ಆದ್ರೂ ಸ್ವಲ್ಪ ಕಾಲಹರಣ ಮಾಡಿದ್ದುಂಟು. ನನಗೆ ಆಮೇಲೆ ಲೇಟ್ ಆಗೋಯ್ತಲ್ಲ ಅಂತ ಪೂಜೆ ಎಲ್ಲ ಮುಗಿದು ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬಂದು ಹೋಗೋಷ್ಟ್ರೊಳಗೆ ನೈಟು 8:30 ಮೇಲಾಗಿತ್ತು. ನಾನು ಪೂಜೆ ಮಾಡಿದ್ದೆ 8 ಗಂಟೆ ಆಗೋಗಿತ್ತು. ಸೊ ಹಂಗಾಗಿಯೇ ಇನ್ನು ತುಳಸಿ ಗಿಡ ಮನೇಲೇ ಬೆಳಗ್ಗೆನೇ ಎಲ್ಲ ಸೋಪಾನೆಲ್ಲ ಸಾಯಂಕಾಲನೇ ನಾನು ಎತ್ತಿ ಈಚೆ ಹಾಕ್ಸಿದ್ದೆ, ನಾನೇ ಹಾಕಿದ್ದು ಕೂಡ. ಮಿಷನ್ಸ್ ಎಲ್ಲ ಸ್ವಲ್ಪ ಈ ಕಡೆಗೆ ಜರುಗಿಸಿ, ಸ್ವಲ್ಪ ಜಾಗ ಚಿಕ್ಕದು ಸ್ನೇಹಿತರೆ, ನಾವಿರುವಂಥ ಹಾಲಂತೂ ಸಿಕ್ಕಾಪಟ್ಟೆ ಚಿಕ್ಕದು. ಸೊ ಅದರಲ್ಲೇ ಎಲ್ಲನೂ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಲ್ಲೇ ಲಕ್ಷ್ಮೀನ ಕೂರಿಸಿದ್ದು. ಇಲ್ಲೇ ಈ ವರ್ಷ ತುಳಸಿ ಹಬ್ಬ ಕೂಡ ಮಾಡ್ತಾಯಿದ್ದೀನಿ. ಸೊ ಇದು ಲಾಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ತಂದಿದ್ದು. ಬಟ್ ಇದು ಹಾಗೆ ಇತ್ತಲ್ವ, ತುಳಸಿ ಅಮ್ಮನಿಗೆ ಉಡ್ಸೋಣ ಅಂತ ಅಂದ್ಬಿಟ್ಟು ಈ ಸ್ಯಾರಿನ ಇವಾಗ ಇದು ಮಾಡ್ತಾಯಿದ್ದೀನಿ. ಸೊ ಇನ್ನು ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ದೇವ್ರ ಮನೆ, ಪಾಪ ಮೋಹಿತ್ ಬಂದಿದ್ದೆ 5:30 ಅರೌಂಡ್ 6 ಆಗಿತ್ತು. ಅವನು ಬಂದು ಸ್ವಲ್ಪ ಸ್ನಾನ ಮಾಡಿಕೊಂಡು ಅವನು ಎಲ್ಲ ಹೆಲ್ಪ್ ಮಾಡ್ದ. ಇನ್ನು ನನ್ನ ಫ್ರೆಂಡ್ಸ್ ಇಬ್ಬರು ಬಂದಿದ್ರಪ್ಪ, ನಿಜವಾಗ್ಲೂ ಹೇಳ್ತೀನಿ, ಅವ್ರು ಬಂದಿಲ್ಲ ಅಂದಿದ್ರೆ 9 ಗಂಟೆನೂ ಆಗ್ತಾಯಿತ್ತೇನೋ ಪೂಜೆ ಮಾಡೋದು. ಸೊ ಅವ್ರು ಬಂದು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡೋಷ್ಟ್ರೊಳಗೆ ಸಿಕ್ಕಾಪಟ್ಟೆ ಬೇಗ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ನಾವು ಒಬ್ಬರೇ ಮಾಡ್ಕೊಳ್ಳೋದಕ್ಕಿಂತ ಯಾರಾದರೂ ಒಬ್ಬರಿದ್ರು ಅಂದರೆ ನಮ್ಮ ಜೊತೆ ಕೆಲಸಕ್ಕೆ ಒಂದು 1 ಅವರಲ್ಲಿ ಆಗೋದು ಅರ್ಧ ಗಂಟೆಗೆ ಚಟಪಟ ಚಟಪಟ ಅಂತ ಬೇಗ ಮಾಡ್ಕೊತೀವಿ ಒಬ್ರಿಗೊಬ್ರು ಕೆಲಸಗಳು. ನಿಜವಾಗ್ಲೂ ನನಗೆ ಇಲ್ಲಿ ಸೀರೆ ಎಲ್ಲ ಆರಾಮಾಗಿ ಉಡ್ಸ್ಬಿಡ್ತೀನಿ ಸ್ನೇಹಿತರೆ, ನಂಗೆ ಸೀರೆದೆಲ್ಲ ದೊಡ್ಡ ಟೆನ್ಷನ್ನೇ ಬರೋಲ್ಲ. ಲಕ್ಷ್ಮಿಗೂ ಅಷ್ಟೇ, ಅಲ್ಲ ಲಕ್ಷ್ಮಿ ಹಬ್ಬಕ್ಕೂ ಅಷ್ಟೇ, ಈ ಹಬ್ಬಕ್ಕೂ ಅಷ್ಟೇ ಒಂದು 10 ನಿಮಿಷ ಟೈಮ್ ಬೇಕಾಗುತ್ತೆ ಅಷ್ಟೇ. ಸೀರೆ ಪಿನ್ನೆಲ್ಲ ಫಸ್ಟೇ ಮಾಡಿಟ್ಕೊಬಿಟ್ರೆ ಆರಾಮಾಗಿ ಒಂದು 5 ನಿಮಿಷಕ್ಕೆಲ್ಲ ಉಡ್ಸ್ಬಿಡ್ತೀನಿ. ಈಗ ಪಿನ್ನೆಲ್ಲ ಮಾಡೋದ್ರಿಂದ ಒಂದು 10ರಿಂದ 15 ನಿಮಿಷ ಟೈಮ್ ಹಿಡಿಯುತ್ತೆ ಅಷ್ಟೇ. ಸೊ ನೋಡಿ, ಈ ಥರ ಸೀರೆ ನಾನು ತುಂಬ ವರ್ಷಗಳಿಂದ ಮಾಡ್ಕೊಬಂದಿದ್ದೀನಿ. ನನ್ನ ಮದುವೆ ಆಗಿದ್ದ ಇಯರಿಂದನೂ ನಾನು ನಮ್ಮ ಅಮ್ಮನ ಮನೇಲಿ ಇವೆಲ್ಲ ಏನೇ ಇಲ್ಲ, ಬಟ್ ಹಸ್ಬೆಂಡ್ ಮನೇಲಿ ಇರೋದ್ರಿಂದ ಪ್ರತಿ ಹಬ್ಬನೂ ಆಚರಣೆ ಮಾಡ್ತೀನಿ. ನಮ್ಮ ಅತ್ತೆ ಮಾಡೋರಂತೆ ತುಳಸಿ ಹಬ್ಬ. ಸೊ ಹಂಗಾಗಿ ಅವರೆಲ್ಲ ಸೀರೆ ಎಲ್ಲ ಏನು ಉಡಿಸ್ತಾ ಇರಲಿಲ್ಲ. ಸೊ ನಾನು ಒಂದು ಫಸ್ಟ್ ಒಂದು ಈಗ ಒಂದು 4 ಇಯರ್ಸ್ ಬ್ಯಾಕೇನೋ ಒಂದು ಸಲ ಮಾಡಿದ್ದೆ ಈ ಥರ ಸೀರೆ ಉಡಿಸಿ ಅಮ್ಮನಿಗೆ. ಬಟ್ ಈ ವರ್ಷ ನಾನು ಹೇಳಿದ್ದೆ, ನಾನು ಹೇಳಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ, ನಾನು ತುಳಸಿ ಗಿಡಕ್ಕೆ ಹೇಳಿದ್ದೀನಿ ಚೆನ್ನಾಗಿ ಬಂದರೆ ನೀನು ಚೆನ್ನಾಗಿ ರೆಡಿ ಮಾಡಿ ಚೆನ್ನಾಗಿ ಪೂಜೆ ಮಾಡ್ತೀನಿ ಅಂತ. ಸೊ ಹಂಗಾಗಿನೇ ಸೀರೆ ಎಲ್ಲ ಇತ್ತಲ್ವ, ಇದ್ಕೊಂಡು ಯಾಕೆ ಹೆಂಗಿದ್ರು ಇದೆ ಅಲ್ವಾ ಅಂದ್ಬಿಟ್ಟು ಚೆನ್ನಾಗಿ ಮಾಡಿದ್ದೆ. ನೋಡಿರಿ, ಈ ಥರ ಗಿಡಕ್ಕೆ ಕಟ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮಾತ್ರ ಅರ್ಶಿನ ಕುಂಕುಮಕ್ಕೆ ಜಾಸ್ತಿ ಜನನೆಲ್ಲ ಯಾರನ್ನೂ ಏನು ಕರೆಯೋಕ್ಕೆ ಹೋಗಿಲ್ಲ. ಒಂದು 10ರಿಂದ 15 ಜನ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು ಬಿಲ್ಡಿಂಗಲ್ಲಿ. ಮತ್ತು ಸ್ವಲ್ಪ ಕ್ಲೋಸ್, ನಿಯರ್ ಕ್ಲೋಸ್ ಇರೋ ಫ್ರೆಂಡ್ಸಿಗೆ ಮಾತ್ರ ಹೇಳಿದ್ದೆ, ಯಾರಿಗೂ ಜಾಸ್ತಿ ಜನಕ್ಕೆ ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ. ಯಾಕಂತಂದರೆ ಇದೆಲ್ಲ ಸಿಂಪಲ್ ಆ್ಯಕ್ಚುಲಿ ಮಾಡಬೇಕಾಗಿದ್ದು ನವೆಂಬರ್ 2ನೇ ತಾರೀಕು. ನನಗೆ ಆವಾಗ ಪೀರಿಯಡ್ಸ್ ಇತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿನೇ ನಾನು ಹೇಳಿದ್ನಲ್ವ, ತುಳಸಿ ಗಿಡ ಪಾಪ ಮಾತು ಕೊಟ್ಟ ಮೇಲೆ ಅದು ಬೇಜಾರು ಮಾಡ್ಕೋಬಾರ್ದು, ನೋಡಿ ನಾನು ಇಷ್ಟು ಚೆನ್ನಾಗಿ ಬಂದಿದ್ದು ನನಗೆ ಮಾಡಿಲ್ಲ ಅನ್ನೋ ಇದಿರಬಾರ್ದು ಅಂತ. ಸೊ ನಾನಂತೂ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡೋಣ ಅಂದ್ಕೊಂಡೆ ಸ್ನೇಹಿತರೆ. ನಂದು ಸ್ವಲ್ಪ ಹೇಳಿಲ್ವ, ಹಂಗೂ ಮಾಡಿಕೊಂಡೆ ಕೆಲಸ ಎಲ್ಲ ಮುಗಿಸಿ. ನನಗೆ ಎಲ್ಲಿ ಟೈಮ್ ಆಯಿತು ಅಂತಂದರೆ ಬ್ಲೌಸ್ ಹೊಲಿಯೋಷ್ಟ್ರೊಳಗೆ, ಆ ಬ್ಲೌಸ್ ಹೊಲಿಯೋಕೆ ಕೂತಿದ್ದೆ ನಾನು 12 ಗಂಟೆ, 12 ಗಂಟೆಯಿಂದ 2 ಗಂಟೆ ಆಯಿತು. 2 ಅವರ್ ಬೇಕಾಗಿತ್ತು ನನ್ನ ಬ್ಲೌಸು. ಅದ್ರಲ್ಲಿ ಬೇರೆ ನಾನು ಅದೇ ಈ ಕಸ್ಟಮರ್ ಅವರು ಇವ್ರು ಯಾರಾದರೂ ಬಂದರೆ ಬೇಗ ಹೋಗಲ್ಲ, ಅದೊಂದು ಟೈಮು ಇದಾಯಿತು. ಸೊ ಅದು ಬಿಟ್ಟರೆ ಇನ್ನು ನಾರ್ಮಲಾಗೇ ಇತ್ತು ಸ್ನೇಹಿತರೆ. ಹಂಗೆ ಹೀಗೆ ಅಂದ್ಕೊಂಡು ಸುಮ್ಮನೆ ಅದೇ ಲೇಟ್ ಆಗೋಯ್ತು ಸ್ವಲ್ಪ. ಇನ್ನು ಅದು ಇದು ಅದು ಇದು ಅನ್ನೋ ಅದು ಇದು ಅನ್ನೋಷ್ಟರೊಳಗೆ 6 ಗಂಟೆ ಯಾವಾಗಾಯಿತೋ ಗೊತ್ತಿಲ್ಲ. ಸೊ ನಾನು ಆ್ಯಕ್ಚುಲಿ ಸ್ಯಾರಿ ಉಡ್ಸೋಷ್ಟ್ರೊಳಗೇ 6, 6:15 ಆಗೋಗಿತ್ತು. ಸೊ ಆವಾಗ ಸ್ಯಾರಿ ಉಡ್ಸಾದಮೇಲೆ ನನ್ನ ಫ್ರೆಂಡ್ಸ್ ಬಂದರು ಸ್ನೇಹಿತರೆ. ಅವ್ರು ಬಂದು ಇನ್ನೂ ಏನು ಪಾಪ ರೆಡಿ ಮಾಡ್ಕೊಂಡಿಲ್ಲ, ಸರಿ ಹೇಳು ಏನೇನು ಮಾಡಬೇಕು ಅಂತಂದ್ಬಿಟ್ಟು ಒಬ್ಬರು ಹೊಸ್ಲಿಗೆಲ್ಲ ಕ್ಲೀನ್ ಮಾಡಿ ಹೊಸ್ಲ್ದೆಲ್ಲ ಮಾಡಿಕೊಟ್ಟು ಹೊಸ್ಲೆಲ್ಲ ಡೆಕೋರೇಷನ್ ಮಾಡಿಕೊಟ್ರು.
ದೇವ್ರ ಮನೆಯೆಲ್ಲ ಡೆಕೋರೇಟ್ ಮಾಡಿಕೊಟ್ರು, ಅಂದರೆ ದೇವ್ರದ್ದೆಲ್ಲ ಜೋಡಿಸ್ಕೊಟ್ರು. ಆಮೇಲೆ ಪ್ರಸಾದಕ್ಕೂ ಸ್ವಲ್ಪ ಎಲ್ಲ ಅವರೇ ಹೆಲ್ಪ್ ಮಾಡಿ, ಅವರೇ ಸ್ವಲ್ಪ ಪ್ರಸಾದ ಮಾಡಿ, ಅವರೆಲ್ಲ ಅದೆಲ್ಲ ಮಾಡ್ತಿದ್ರೆ, ನಾನು ಇಲ್ಲಿ ತುಳಸಿ ಗಿಡದ ಹತ್ರ ರಂಗೋಲಿ ಹಾಕೋದು, ಆಮೇಲೆ ದೀಪಗಳಿಗೆಲ್ಲ ಬತ್ತಿ ಹಾಕೋದು, ಕೆಲಸ ಒಂದೊಂದಿರಲ್ಲ ಸ್ನೇಹಿತರೆ. ನಾನು ನಿಜ ಸಿಂಪಲ್ ಅಂದ್ಕೊಂಡೆ ನಿಜವಾಗ್ಲೂ. ಅಷ್ಟೇ ಖರ್ಚು ಅಷ್ಟೇ ಆಗುತ್ತೆ, ಪೂಜೆನೂ ಹಂಗೆ ಆಗುತ್ತೆ. ದೇವ್ರ ದಯೆ, ಖರ್ಚಿನ ಬಗ್ಗೆ ಮಾತಾಡಬಾರ್ದು ಯಾವಾಗಲಾಗಲಿ. ದೇವ್ರ ಅಮ್ಮನ ದಯೆ ಇದ್ದರೆ ನಾವು ಅದರ ಎರಡರಷ್ಟು ದುಡಿಯೋದು, ಅದರ ಎರಡರಷ್ಟು ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ಈ ಥರ ಉಡಿಸ್ದೆ, ಚೆನ್ನಾಗಿ ಉಡಿಸ್ತೀನಿ ಸ್ನೇಹಿತರೆ. ಲಕ್ಷ್ಮಿಗಾಗಿರ್ಬೋದು, ಸುಮಾರು ಜನ ಹೇಳ್ತಾರೆ ನಾನು ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದಾಗಿರ್ಬೋದು. ಇವತ್ತು ಕೂಡ ಅಷ್ಟೇ ತುಳಸಿ ಕಟ್ಟೆಗೆ ಸ್ಯಾರಿ ಉಡ್ಸಿರೋದು. ನಿಜ ಲಕ್ಷ್ಮೀ ಥರನೇ ಬಂದು ಕೂತ್ಕೊಂಡಂಗೆ ಇದೆ, ಲಕ್ಷ್ಮೀನೇ ಬಂದು ಕೂತಿದ್ದಾರೇನೋ ಅನ್ನೋಷ್ಟು. ಇನ್ನು ಈ ಮುಖವಾಡ ಬಂದು ನಾನು ಲಾಸ್ಟ್ ಇಯರ್ವರೆಗೂ ಲಕ್ಷ್ಮೀ ಅಮ್ಮನವ್ರಿಗೆ ಹಾಕ್ತಾಯಿದ್ದಿದ್ದು, ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ನಲ್ವ, ಸೊ ಅವ್ರಿಗೆ ಹಾಕ್ತಾಯಿದ್ದಿದ್ದೆ. ಈ ವರ್ಷ ಮುಖವಾಡ ತೊಗೊಂಡಿದ್ನಲ್ವ ಬೆಳ್ಳಿದು, ಸೊ ಹಾಗಾಗಿ ಇನ್ಮೇಲೆ ತುಳಸಿ ಪೂಜೆ ಮಾಡಿದಾಗಲೂ ಇದೇ ಮುಖವಾಡ ಇಕ್ತಿದ್ದೆ. ಬಟ್ ಇನ್ಮೇಲೆ ತುಳಸಿ ಅಮ್ಮನವ್ರಿಗೆ ಇದೇ ಮುಖವಾಡ ಫಿಕ್ಸು. ಸೊ ಜಸ್ಟ್ ಹಿಂಗೆ ಇಟ್ಟಿದ್ದೆ ಅಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಆಮೇಲೆ ಸ್ವಲ್ಪ ಒಡವೆ ಅದು ಇದು ಎಲ್ಲ ಹಂಗಂಗೆ ಒಂದೊಂದೇ ಒಂದೊಂದೇ, ಆಮೇಲೆ ಹೂವಿನ ಹಾರ ಎಲ್ಲ ಒಂದೊಂದೇ ಒಂದೊಂದೇ ಹಾಕಿ, ಇನ್ನು ರಂಗೋಲಿ ಬೇಗ ಬೇಗ ಯಾವುದಾದ್ರೂ ಒಂದು ರಂಗೋಲಿ ಹಾಕೋಣ ಅಂತ ಇನ್ನು ನೋಡಿ ಇನ್ನು ಈ ಥರ ರೆಡಿ ಮಾಡಿದ್ದೀನಿ. ಮುಖವಾಡ ಇಟ್ಟು ಜಡೆ ಹಾಕಿ, ಅದಾದಮೇಲೆ ಸ್ವಲ್ಪ ಒಂದೆರಡು ಒಡವೆ ಹಾಕಿ, ಅಮ್ಮನಿಗೆ ನಾವು ಲಕ್ಷ್ಮೀನ ಹೆಂಗೆ ಅಲಂಕಾರ ಮಾಡ್ತೀವೋ ಸೊ ತುಳಸಿ ಅಮ್ಮನವ್ರನ್ನೂ ಅದೇ ಥರನೇ ಅಲಂಕಾರ ಮಾಡಿ, ಹಾರ ನಿನ್ನೆನೇ ತೊಗೊಬಂದಿದ್ದೆ ಸ್ನೇಹಿತರೆ. ಹಾರ ಕೈಯಲ್ಲಿ ಪೋಣ್ಸೋಣ ಅಂದ್ಕೊಂಡೆ, ನನಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ನಾನು ಮಾಡ್ದಂಗೆ ಬ್ಯುಸಿ ಏನಿಲ್ಲ, ಅದೇ ನನಗೆ ನಾನು ಹಂಗೆ ಇದು ಮಾಡ್ಕೊಳ್ಳೋದು. ಇನ್ನು ಬೆಟ್ಟದ ನಲ್ಲಿಕಾಯಿ ಅಂತೂ ಸಿಗುತ್ತೋ ಇಲ್ವೋ ಸಿಗುತ್ತೋ ಇಲ್ವೋ ಅಂತ ತುಂಬ ಒದ್ದಾಡ್ಬಿಟ್ಟೆ ಇಲ್ಲೆಲ್ಲನೂ. ದೇವ್ರ ದಯೆ ಶರು ತಂದುಕೊಟ್ಲು. ಶರು ಸ್ವಲ್ಪ ದೂರ ಹೋಗ್ತಾಳೆ ಮಕ್ಕಳನ್ನ ಕರ್ಕೊಬರೋಕ್ಕೆ ಸ್ಕೂಲಿಂದ. ನಾನು ಅವ್ರಿಗೆ ಹೇಳಿದ್ದೆ, ನನಗೋಸ್ಕರ ಟ್ರೈ ಮಾಡಮ್ಮ, ಏನಾದರೂ ಮಾಡಿ ಟ್ರೈ ಮಾಡಮ್ಮ ಅಂತ, ನಾನು ಎಲ್ಲಾದರೂ ಆಗಲಿ ಹುಡುಕಿ ತೊಗೊಬರ್ತೀನಿ, ನೀನು ಟೆನ್ಷನ್ ತೊಗೋಬೇಡ ಅಂತ ನನಗೋಸ್ಕರ ತಂದುಕೊಟ್ರು. ಇನ್ನು ನೋಡಿ ಇವರೇ ವಿನೂತಾ ಅಂತ ಅಂದ್ಬಿಟ್ಟು, ಇನ್ನು ಇವರು ಇಲ್ಲಿ ಮಗುಗೆ ತಲೆ ಬಚ್ಚರು ಓಡೋಗ್ಬಿಟ್ಟು ಲಲಿತಾ ಅಂತ ಅಂದ್ಬಿಟ್ಟು. ಸೊ ಎಷ್ಟು ಚೆನ್ನಾಗಿ ರೆಡಿ ಮಾಡಿಕೊಟ್ರು ಗೊತ್ತಾ, ಎಷ್ಟೊಂದು ಹೆಲ್ಪ್ ಮಾಡಿಕೊಟ್ರು ಗೊತ್ತಾ. ಪ್ರತಿಯೊಂದು ಮಗುಗೆ ಜಡೆ ಹಾಕೋದ್ರಿಂದ ಎಲ್ಲನೂ ಅಷ್ಟೇ ಪ್ರತಿಯೊಂದನ್ನು ಮಾಡಿಕೊಟ್ರು. ಸೊ ತುಂಬ ಖುಷಿ ಆಯಿತು ನಮಗೆ ಅಂತ ಯಾರಾದರೂ ಒಬ್ರು ಆ ಥರ ಬಂದು ಹೆಲ್ಪ್ ಮಾಡಿಕೊಟ್ರೆ ತುಂಬ ಖುಷಿಯಾಗುತ್ತೆ. ಒಬ್ಬಳೇ ಅಂತ ನಾನು ಎಷ್ಟು ಅಂತ ಎದ್ದು ಬಿದ್ದು ಬೀಳಲಿ. ಇನ್ನು ಅಮ್ಮ ಬಂದಿದ್ದೆ ಬಂದಿದ್ದು ಯಾಕೋ ಇವತ್ತು ತೇಜು ಇದು ವರ್ಷನ್ ಬಿಟ್ಟು ಇನ್ನು ನೀನೇ ಮಾಡ್ಕೊಮ್ಮ, ನಾನು ಏನು ಮಾಡ್ಕೊಂಡಿಲ್ಲ, ನಾಳೆ ಪೂಜೆಗೆ ಮಾಡ್ಕೋಬೇಕು ಅಂತ ಓಡೋಟೋಯ್ತು. ಇನ್ನು ಅಂತಲೇ ಏನು ಮಾಡಲಿ ಅಂತ ಇನ್ನು ನಾನು ಈ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೆ. ನನಗೆ ಗೆಟ್ ರೆಡಿ ವಿತ್ ಮೀ ಮಾಡೋದಕ್ಕೂ ಆಗಿಲ್ಲ. ಸಿಂಪಲ್ ಸ್ನೇಹಿತರೆ, ನಾನು ಸ್ವಲ್ಪ ಪ್ಲ್ಯಾನೆಲ್ಲ ಇಟ್ಕೊಂಡಿದ್ದೆ, ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿ ಆಗೋಣ, ಹೆಂಗೋ ಅಪರೂಪಕ್ಕೆ ಸ್ಯಾರಿ ಹಾಕೋದು ಅಂತ. ಬಟ್ ಟೂ ಲೇಟ್ ಆಗೋಯ್ತು. ಸೊ ಅದಕ್ಕೆ ಹೆಂಗಿದ್ನೋ ಹಂಗೆ ಜಸ್ಟ್ ಮುಖ ತೊಳ್ಕೊ ಸ್ನಾನ ಮಾಡ್ಕೊ ಬಂದಿದ್ದಿದ್ದೆ, ಸ್ಯಾರಿ ಹಾಕ್ಕೊಂಡಿದ್ದೆ, ಇದು ಮಾಡ್ಕೊಂಡಿದ್ದೆ ಅಷ್ಟೇ.
ಕುಂಕುಮ ಇಟ್ಕೊಂಡು, ಅರ್ಶಿನ ಕುಂಕುಮ ಇಟ್ಕೊಂಡು ದೀಪ ಹಚ್ಚಿದ್ದೆ. ಇಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಕೂಡ ಬಂದಿದೆ. ನೀವು ಹೇಳಬೇಕು ಹೇಗೆ ಬಂದಿದೆ ಏನು ಅಂತ ಹಬ್ಬ. ಸೊ ಮಕ್ಕಳೆಲ್ಲ ನೋಡಿ ಭಕ್ತಿಯಿಂದ ಕೂತ್ಕೊಂಡು ಇದೆಲ್ಲ ನೋಡ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕಡೆಯಿಂದ ಆಗ್ತಾಯಿದೆ. ಇನ್ನು ಡಯಟ್ ಬಗ್ಗೆ ಹೇಳೋದಾದರೆ ಬೆಳಗ್ಗೆ ಬಂದ್ಬಿಟ್ಟು ಪಪಾಯ ತಿಂದೆ ಸ್ನೇಹಿತರೆ. ಬೆಳಗ್ಗೆನೇ ಒಂದು ಸ್ವಲ್ಪ ಪಪಾಯ ನಿನ್ನೆ 70 ರುಪೀಸ್ ಕೊಟ್ಟು ತೊಗೊಂಡಿದ್ದೀನಿ. ಮೇಲೆ ಎಷ್ಟು ಗಟ್ಟಿ ಇದೆ, ಒಳಗಡೆ ಫುಲ್ಲು ಹಣ್ಣಾಗ್ಬಿಟ್ಟು ಮೆತ್ತ ಮೆತ್ತಗಾಗ್ಬಿಟ್ಟಿದೆ. ನಾಳೆ ಅದನ್ನು ಏನಾದರೂ ಮಾಡಿ ಸ್ಮೂತಿನೆಲ್ಲ ಮಕ್ಳಿಗೆ ಏನಾದರೂ ಕೊಟ್ಟು ಖಾಲಿ ಮಾಡಬೇಕು. ಅರ್ಧ ಹಣ್ಣು ಫುಲ್ ನಾನೇ ತಿಂದಿದ್ದೀನಿ, ದೊಡ್ಡ ಹಣ್ಣು. ಸೊ ಬ್ರೇಕ್ಫಾಸ್ಟೇ ನನಗೆ ಪಪಾಯ. ಮಧ್ಯಾಹ್ನ ಮಾತ್ರ ಚಪಾತಿ ತೊಗೊಂಡಿದ್ದೆ ಇಲ್ಲಿ ಹೋಟೆಲಲ್ಲಿ. ಚಪಾತಿ ಒಂದೆರಡು ಚಪಾತಿ ವಿತ್ ಸಾಂಬಾರು, ಸ್ವಲ್ಪ ಸ್ವಲ್ಪ ರೈಸ್ ತಿಂದೆ, ಮನೇಲಿತ್ತು ಒಂದು ಚೂರೇ ಚೂರು ರೈಸ್ ತೊಗೊಂಡೆ. ಇನ್ನು ಸಾಯಂಕಾಲಕ್ಕೆ ಏನೂ ತೊಗೊಂಡಿಲ್ಲ ಸ್ನೇಹಿತರೆ. ಕಾಳು ಪಲ್ಯ ಇಲ್ಲಿ ಏನೇನು ಮಾಡಿದ್ದೆ ಅಂದರೆ ಸ್ವಲ್ಪ ರವೆ ಸಜ್ಜಿಗೆ ಮತ್ತು ಕಾಬೂಲ್ ಕಡಲೆ ಪಲ್ಯ ಮಾಡಿದ್ದೆ. ಕಾಬೂಲ್ ಕಡಲೆ ಉಸ್ಲಿ ಮಾಡಿದ್ದೆ ನಾನು ಪ್ರಸಾದಕ್ಕೆ. ಸೊ ಎರಡೂ ನೋಡಿ ಪ್ರಸಾದದ ಬಟ್ಲು ಇಟ್ಟಿದ್ದೀನಿ. ಸೊ ಇದು ಲಕ್ಷ್ಮಿ ಹಬ್ಬ ಆದಮೇಲೆ ತೊಗೊಂಡಿದ್ದು. ನನಗೆ ತುಂಬ ಆಸೆ ಇತ್ತು, ಲಕ್ಷ್ಮಿ ಹಬ್ಬ ಆಗಿದ್ದು ಅದೇ ವಾರದಲ್ಲೇ ತೊಗೊಂಡಿದ್ದು ನಾನು. ಪ್ರಸಾದಗಳಿಗೆ ಅಂತಲೇ ಇಡಬೇಕು, ಪ್ರಸಾದಗಳಿಗೆ ಒಂದೆರಡು ಬೆಳ್ಳಿ ಬಟ್ಲುಗಳು ತೊಗೋಬೇಕು ತೊಗೋಬೇಕು ಅಂತ. ಸೊ ಅದರಲ್ಲೇ ಅಲ್ಲಿಟ್ಟಿದ್ದೀನಿ ನೋಡಿ. ಇನ್ನು ಎಲ್ಲನೂ ಈ ಒಂದು ಇದರಲ್ಲಿ ಏನಪ್ಪ ಅಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಸೊ ನಾನು ಇದೇ ಥರ ಸ್ನೇಹಿತರೆ ಸಿಂಪಲಾಗಿ ಒಂದು 5 ಥರದ ಹಣ್ಣಿಟ್ಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಹೂವು, ಅಮ್ಮನಿಗೆ ಹೂವು ಇಟ್ಟು ದೇವ್ರ ಮನೆಯಲ್ಲೆಲ್ಲ ಮಾಮೂಲಿ ದೇವ್ರ ಪೂಜೆ ಹೆಂಗೆ ಮಾಡ್ತೀವೋ ಹಂಗೆ ಮಾಡಿಬಿಟ್ಟು ಇಲ್ಲೂ ಅಷ್ಟೇ ದೀಪಗಳು ಜಾಸ್ತಿ ಹಚ್ತೀನಿ. ಮತ್ತು 365ರದ್ದು ಒಂದು ಬತ್ತಿ ಬರುತ್ತೆ. ಸೊ ನೋಡಿ ಇವಾಗ ಅಂಟು ಇದು ಮಾಡಿ ಇಕ್ತಾ ಇದ್ದೀನಲ್ವ, ತುಪ್ಪ ಹಾಕಿಕ್ತಾ ಇದ್ದೀನಲ್ವ, ಸೊ ಆ ಒಂದು ಬತ್ತಿ. ಸೊ ಇದು ಬಂದ್ಬಿಟ್ಟು ತುಳಸಿ ಹಬ್ಬ ಮಾಡಿದಾಗ ಒಂದು ದೇವಸ್ಥಾನಕ್ಕೆ ಹೋಗಿ ಹಚ್ಚಿ ಬರಬೇಕು ಕಾರ್ತಿಕ್ ಮಾಸದಲ್ಲಿ. ಈ ಮಂಡೇ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ, ನೋಡೋಣ. ಇನ್ನೊಂದು ಬಂದ್ಬಿಟ್ಟು ಈ ಮಂಡೇ ಅಂದರೆ ಸಾರಿ ಕಾರ್ತಿಕ ಮಾಸದಲ್ಲಿ ಒಂದು ಸೋಮವಾರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ತುಳಸಿ ಪೂಜೆಯಲ್ಲಿ ಈ ಥರ ಮನೇಲಿ ಒಂದು ದೀಪ ಹಚ್ತೀನಿ 365ರದ್ದು. ಅದು ಏನಕ್ಕಪ್ಪ ಅಂತಂದರೆ ನಾವು ಪ್ರತಿದಿನ ಹಚ್ಚೋ ಲೆಕ್ಕದಲ್ಲೇ 365 ದಿವಸನೂ ತುಳಸಿ ಅಮ್ಮನವ್ರಿಗೆ ದೀಪ ಹಚ್ಚೋ ಥರ ಇರಲಿ ಅಂತ ನಾನು ಸುಮಾರು ವರ್ಷದಿಂದ ಇದನ್ನು ಮಾಡ್ಕೊಬರ್ತೀನಿ ಸ್ನೇಹಿತರೆ. ಅದು ಒಬ್ಬರು ಮಾಡ್ಬೋದು, ಒಬ್ಬರು ಮಾಡಲ್ಲ, ಹಂಗೇನೆ ಇರುತ್ತೆ. ಬಟ್ ನಾನಂತೂ ಮನೇಲಿ ಮಾಡ್ತೀನಿ. ಇದು ಮೇಯ್ನು ಅಂಟಿಸ್ಬೇಕಾಗಿರೋದು ಮನೇಲಿರೋಂಥ ಯಜಮಾನ್ರು, ಅಂದರೆ ನನ್ನ ಹಸ್ಬೆಂಡ್ಸು, ಮನೇಲಿ ಗಂಡಸ್ರು ಹಚ್ಚಬೇಕು. ಯಾಕಂತಂದರೆ ಅವ್ರದ್ದೇ ಫಸ್ಟು ಪೂಜೆ ಸಲ್ಲಬೇಕಾಗಿರೋದು. ಬಟ್ ಹಸ್ಬೆಂಡ್ ಬಂದಿದ್ದು ಲೇಟ್ ಆಯಿತು. ಸೊ ಹಂಗಾಗಿನೇ ಮನೇಲಿ ನಾನೇ ಅವ್ರ ಹೆಸ್ರು ಹೇಳ್ಕೊಂಡು ನಾನೇ ಹಚ್ಚಿದೆ. ಇನ್ನು ನಾನು ನನ್ನ ಫ್ರೆಂಡ್ಸು 3 ಜನ ಸೇರಿಕೊಂಡು ದೇವ್ರಿಗೆ ಇದು ಮಾಡಿ 365ರದ್ದು ಬತ್ತಿ ಹಂಚಿ ಮಾಡಿದ್ವಿ ಸ್ನೇಹಿತರೆ. 3 ಜನನೂ ನಮ್ಮಿಂದ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಬೇಗ ಬೇಗ ಎಲ್ಲ ಮಾಡಿ ಪಾಪ ಆದಷ್ಟು ಬೇಗ ಮಾಡಿದೆ. ಇನ್ನು ಮನೇಲೂ ಅಷ್ಟೇ, ಮನೇಲಿ ಏನೆಲ್ಲ ಇದು ಮಾಡಿದ್ನೋ ಎಲ್ಲಿಂದ ಅಲ್ಲಲ್ಲೇ ಇದೆ ಸ್ನೇಹಿತರೆ. ಏನು ಪೂಜೆಗೆ ರೆಡಿ ಮಾಡ್ಕೋಬೇಕು, ಆ ರೆಡಿ ಮಾಡ್ಕೊಳ್ಳೋದು ಒಂದು ಕಡೆ ಇರಲಿ, ಕಿಚನ್ ಎಲ್ಲ ಹೆಂಗಂದ್ರೆ ಹಂಗೆ ಮಾಡಿಟ್ಟಿದ್ದೀವಿ ಎಲ್ಲರೂ ಸೇರಿಕೊಂಡು. ನೀನೊಂದು ಕೈ, ನಾನೊಂದು ಕೈ, ನಾನೊಂದು ಕೈ, ನನ್ನ ಮಗನೂ ನಾನು ಪಾಪ ಎಲ್ಲರೂ ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಮಾಡಿದ್ದೀನಿ. ನಾಳೆ ಅಂತೂ ಫುಲ್ ಕೆಲಸ ಇದೆ, ಸ್ವಲ್ಪ ಸ್ಟಿಚಿಂಗು ಇದೆ, ನೋಡೋಣ ನಾಳೆ ಎಷ್ಟಾಗುತ್ತೋ ಅಷ್ಟೆಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಮಕ್ಕಳಿಗೆಲ್ಲ ನಾಳೆ ರಜಾ ಇದೆ. ಸೊ ಇನ್ನು ಮನೇಲಿ ಕೂಡ ನಾನು ಅಖಂಡ ದೀಪ ಹಚ್ತೀನಿ ಸ್ನೇಹಿತರೆ. ಹಚ್ತೀನಿ ಅಂತಂದರೆ ಯಾವಾಗಲೂ ಉರಿಯುತ್ತಾ ಅಂತಂದರೆ ನಾನು ಯಾವಾಗಲೂ ಇರಲ್ಲ. ನಾನು ಯಾವಾಗ ಹಚ್ತೀನೋ ಆವಾಗ ಹಚ್ಚಿರ್ತೀನಿ, ಅದು ಯಾವಾಗ ಇದಾಗುತ್ತೋ ಅಷ್ಟಕ್ಕೆ ಬಿಡ್ತೀನಿ ಸ್ನೇಹಿತರೆ. ಅದನ್ನು ನಾನು ನೋಡಿಕೊಂಡು ಆ ಥರ ಎಲ್ಲ ಏನಿಲ್ಲ. ನಾನು ಸ್ವಲ್ಪ ಹಿಂಗೆ ಅಂತ ಮಾಡ್ತೀನಿ ಸ್ನೇಹಿತರೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳ್ತಾರೆ. ಸೊ ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ದೇವ್ರ ಮಧ್ಯದಲ್ಲಿ ಇರೋವಂಥ ಇದು ನನ್ನ ಮನಸ್ಸಿಗೆ ಏನು ಅನಿಸುತ್ತೋ ಆ ಥರ ಮಾಡ್ತೀನಿ. ಸುಮಾರು ಜನ ತುಳಸಿ ಗಿಡನ ಮನೇಲಿಟ್ಟು ಮಾಡಬಾರ್ದು ಅಂತಾರೆ. ನಾನು ಸುಮಾರು 10-12 ವರ್ಷದಿಂದ ಮಾಡ್ತಾಯಿದ್ದೀನಿ. ಸೊ ನಾನು ಇದೇ ರೀತಿಯೇ ಮಾಡೋದು, ಮನೇಲಿಟ್ಟು ಚೆನ್ನಾಗಿಯೇ ಇದು ಮಾಡ್ತೀನಿ ಸ್ನೇಹಿತರೆ. ಸೊ ಹಾಗೆ ನಾನು ಇದೇ ರೀತಿಯೇ ಪೂಜೆ ಮಾಡೋದು. ನನಗೇನು ಅದರಿಂದ ಅದು ಇದು ಅಂತ ಏನು ಆಗಿಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಆವಾಗ ಸಿಂಪಲ್ಲಾಗಿ ಮಾಡ್ತಿದ್ದೆ. ಇವಾಗ ಒಂದು ಸ್ವಲ್ಪ ದೇವ್ರ ಇದು ಮಾಡ್ದಂಗೆ ಒಂದು ಸ್ವಲ್ಪ ನನಗೆ ತಕ್ಕಿದ್ರ ಮಟ್ಟಿಗೆ ನಾನು ಒಂದು ಸ್ವಲ್ಪ ಸೀರೆ ಎಲ್ಲ ಉಡಿಸಿ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಲಾಸ್ಟಲ್ಲಿ ಎಲ್ಲ ಕಾಯಿ ಎಲ್ಲ ಚೆನ್ನಾಗಿ ಹೊಡೀತು, ಎಲ್ಲ ಆಯಿತು ಪೂಜೆ ಎಲ್ಲ. ಇನ್ನು ಬೆಟ್ಟದ ನಲ್ಲಿಕಾಯಿ ಗಿಡ ಸಿಕ್ಕಿಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಗಿಡ ಇಟ್ಟು ಮದುವೆ ಥರ ಮಾಡಿ ಇದು ಮಾಡಬೇಕು. ಸೊ ನನಗೆ ಗಿಡ ಸಿಕ್ಕಿಲ್ಲ, ಯಾಕಂತಂದರೆ ಲಾಸ್ಟು ಸಂಡೇ ಮಾಡಿದ್ದಿದ್ರೆ ಮೇ ಬಿ ಸಿಕ್ಕಿರೋದು, ನಾನು ಅವತ್ತು ಮಾಡೋಂಗಿರಲಿಲ್ಲ. ಇವತ್ತು ಅಟ್ಲೀಸ್ಟ್ ನಲ್ಲಿಕಾಯಿ ಆದರೂ ಸಿಕ್ಕಲಪ್ಪ. ನಲ್ಲಿಕಾಯಲ್ಲಿ ದೀಪ ಈ ಥರ ಮಂಗಳಾರತಿ ಮಾಡಿ ಇಡೋದ್ರಿಂದ, ದೇವ್ರಿಗೆ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತ 5 ನಲ್ಲಿಕಾಯಿ ಅದನ್ನು ಮಧ್ಯದಲ್ಲಿ ಇದು ಮಾಡಿಬಿಟ್ಟು ಅದ್ರ ಮೇಲೆ ತುಪ್ಪದ್ರಲ್ಲಿ ಡಿಪ್ಪು ಮಾಡಿ ಇದು ಮಾಡಿಟ್ಟಿದ್ದೀನಿ ಸ್ನೇಹಿತರೆ ಅಷ್ಟೇ. ಇದು ನೋಡಿ ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ, ಹೆಂಗೆಲ್ಲ ಮಾಡ್ತಾಯಿದ್ದಾರೆ ಪೂಜೆ ಅಂತ ಅಂದ್ಬಿಟ್ಟು. ಸೊ ಮಕ್ಳ ಕೈಯಲ್ಲೂ ಮಂಗಳಾರತಿ ಮಾಡಿಸ್ದೆ, ತುಂಬ ಚೆನ್ನಾಗಾಯಿತು ಸ್ನೇಹಿತರೆ. ಪೂಜೆಗೇನು ಇದಾಗಿಲ್ಲ. ಸೊ ಡಯಟೇ ಓಕೆ ಓಕೆ ಅನ್ನೋ ಥರ ಇತ್ತು. ನಾಳೆ ಹೆಂಗಿದ್ರೂ ಇದು ಮಾಡ್ಕೊಳ್ಳೋಣ. ಫೋಟೋಸ್ ಎಲ್ಲ ನಾಳಿನ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ ಸ್ನೇಹಿತರೆ, ನಿಮಗೂ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹೆಂಗೆಲ್ಲ ಬಂದಿದೆ ಫೋಟೋಸು ಏನು ಅಂದ್ಬಿಟ್ಟು ನನಗೂ ಎಕ್ಸ್ಪ್ಲೈನ್ ಮಾಡೋದಕ್ಕೊಂದು ಸ್ವಲ್ಪ ವೀಡಿಯೋ ಸಿಕ್ದಂಗಿರುತ್ತೆ. ಸೊ ಹಾಗಾಗಿನೇ ಫೋಟೋಸ್ ಯಾವುದೂ ಆ್ಯಡ್ ಮಾಡಿಲ್ಲ ಇದರಲ್ಲಿ. ನಾಳಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಹಂಗೆ ಆ್ಯಡ್ ಮಾಡ್ತೀನಿ, ಓಕೆನಾ. ಸೊ ಹೆಂಗಾದರೂ ಆಗಲಿ ಇವತ್ತು ಎಡಿಟ್ ಮಾಡಿ ಹಾಕಿ ಹಾಕೋಣ ಅಂತ ಅಂದ್ಬಿಟ್ಟು ಈಗ 11:30 ಆಗ್ತಾಯಿದೆ, ಸ್ವಲ್ಪ ಟೈಮ್ ಲೇಟ್ ಆಯಿತು, ನಿದ್ದೆ ಎಳೀತಾ ಇದೆ, ಆದರೂ ಪರವಾಗಿಲ್ಲ ಅಂತ. ಇನ್ನು ನಮ್ಮ ತೇಜು, ವರ್ಷು, ಅವ್ರವ್ರ ಫ್ರೆಂಡ್ಸ್ ಬಂದಿದ್ದರೆ ಅವ್ರವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡೋದು. ಅವ್ರಿಗೆ ಇಂಟ್ರೆಸ್ಟು, ಏಯ್ ನಾನು ಕೊಡ್ತೀನಿ, ಏಯ್ ನೀನು ಇದು ಕೊಡು, ನಾನು ಕೊಡ್ತೀನಿ, ಅದು ಕೊಡು ಅಂತ. ಪ್ರಸಾದ ಎಲ್ಲ ಫುಲ್ಲು ಖಾಲಿ ಸ್ನೇಹಿತರೆ. ಮನೆಯವ್ರಿಗೆ ಒಂದೆರಡು ತುತ್ತು ಸಿಕ್ತು ಅಷ್ಟೇ. ತುಂಬ ಖುಷಿಯಾಗುತ್ತೆ ನಮಗೆ ಪ್ರಸಾದಗಳು ಖಾಲಿ ಆದಾಗ. ಓಕೆ, ನಾನು ಕಾಬೂಲ್ ಕಡಲೆ 1 kg ನೆನೆಸಿದ್ದೆ, ಅದರಲ್ಲಿ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಯಾಕಂದರೆ ನನಗೆ ಡಯಟ್ಗೆ ನಾಳೆ ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮೊಳಕೆ ಕಾಳಿದೆ, ಅದನ್ನು ಸ್ವಲ್ಪ ಎತ್ತಿಕ್ಕಿದ್ದೀನಿ ನೋಡೋಣ ಅಂತಂದ್ಬಿಟ್ಟು. ಸೊ ಹಂಗಾಗಿ ಇನ್ನು ಒಂದು 3/4 kg ಮೇಲೇ ಅಂದ್ಕೊಳ್ಳಿ, ಅಷ್ಟೂ ಖಾಲಿ ಆಯಿತು. ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ವ, ಚೆನ್ನಾಗಾಯಿತು ಪೂಜೆ ಎಲ್ಲನೂ. ಸೊ ಇನ್ನು ಅವರೆಲ್ಲನೂ ನೋಡಿ ಅವ್ರವ್ರ ಫ್ರೆಂಡ್ಸ್ಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರವ್ರ ಪ್ರಸಾದ <laughs> ತೊಗೊಳ್ಳೋದು. ನಾನು ಅಷ್ಟೇ, ಶರು ನನ್ನ ಫ್ರೆಂಡ್ಸು ಎಲ್ಲ ಕವಿತಾ ಅಂತಂದ್ಬಿಟ್ಟು, ಮತ್ತು ಫಸ್ಟ್ ಬಂದಿದ್ರಲ್ಲ ವಿನಿತಾ, ಲಲಿತಾ, ಸುಮಾರು ಜನ ಬಂದಿದ್ದರು. ಅವ್ರದ್ದೆಲ್ಲ ಆಗಿ ಸೊ ನಾನು ಫೈನಲಿ ಮುಗಿಸ್ಕೊಂಡು ವಾಕಿಂಗ್ ಹೋಗಿ ಬಂದಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಾಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ನಾಳೆ ಸೂಪರಾಗಿರೋಂಥ ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Have a nice day. Bye.